ಬೆಳಗಾವಿ ಜಿಲ್ಲಾ ಗೌರವ ಅಧ್ಯಕ್ಷ. ನನ್ನ ಜೊತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಬಿ ಜಿ ಕುಂಬಾರ್ ಅವರು ಅದಾರ. ಹಾಗೆ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಇರ್ಫಾನ್ ಬಾಗೇವಾಡಿ ಅವರು ಅದಾರ. ಹಾಗೆ ಚಿಕ್ಕೋಡಿ ಜಿಲ್ಲಾ ಗೌರವ ಅಧ್ಯಕ್ಷರಾದ ಶ್ರೀ ವಿನೋದ್ ಪಾಟೀಲ್ ಅವರು ಅದಾರ. ಹಾಗೆ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದ ಕುಮಾರ ಡೊಂಗ್ರೆ ಅವರು ಅದಾರ. ಹಾಗೆ ಆ ಕಡೆಯಿಂದ ದಯವಿಟ್ಟು ತಾವೆಲ್ಲರೂ ತಮ್ಮ ತಮ್ಮ ಹೆಸರುಗಳನ್ನ ಪರಿಚಯ ಮಾಡಿಕೊಳ್ಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತೇನೆ.
ರಾಜೇಂದ್ರ ಪರಗೋಡ ಹುಕ್ಕೇರಿ, ರೈತ ಸಂಘದ ಸಂಘಟನಾ. ಸತೀಶ್ ಪೂಜಾರಿ, ಬೆಳಗಾವಿ ಉತ್ತರ ಸಂಘಟನಾ ಕಾರ್ಯದರ್ಶಿ.
ಚೆನ್ನಪ್ಪ ಬಡಿಗೇರ, ಕೆ ಆರ್ ಎಸ್ ಪಕ್ಷ, ಚಿಕ್ಕೋಡಿ. ಸಿದ್ದಪ್ಪ ಡಾಂಗೆ, ಚಿಕ್ಕೋಡಿ ಜಿಲ್ಲಾ ಕಾರ್ಯದರ್ಶಿ. ಬೆಳಗಾವಿ ನಗರ ಅಧ್ಯಕ್ಷರು, ಕೆ ಆರ್ ಎಸ್. ಸುರೇಶ್ ಭಜಂತ್ರಿ, ಬೆಳಗಾವಿ ದಕ್ಷಿಣ ಭಾಗದ ಕಾರ್ಯದರ್ಶಿ. ರೇವಳಪ್ಪ ಕಿತ್ತೂರ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ರಾಜೇಂದ್ರ ಪಾಟೀಲ್, ಚಿಕ್ಕೋಡಿ ತಾಲೂಕಾಧ್ಯಕ್ಷ. ರಾಯಣ್ಣ ಮಾವಿನಕಟ್ಟಿ, ಬೈಲಹೊಂಗಲ, ಬೆಳಗಾವಿ ಜಿಲ್ಲಾ ಕಾರ್ಯದರ್ಶಿ.
ಹೇಳ್ರಿ. ಪಟ್ ಪಟ್.
ಭಾಸ್ಕರ್ ಡಾಲಿ, ಕಾಗವಾಡ ತಾಲೂಕು ಉಪಾಧ್ಯಕ್ಷ.
ಅಧ್ಯಕ್ಷರ ಜಿಲ್ಲಾ ಉಜರತ್ತಿ, ಕೆ ಆರ್ ಪಕ್ಷ.
ಹಾ, ಹೇಳ್ರಿ.
ಶಿವಕುಮಾರ್ ನಾಲ್ವಿ ಅಂತ, ಕಾಗವಾಡ ತಾಲೂಕು.
ಹಾ, ಹೇಳ್ರಿ. ಮತ್ತೆ ಯಾರು ಅದ? ಹಾ, ಇವ್ರ ಹೇಳ್ರಿ ಅಣ್ಣ, ನಿಮ್ಮ ಹೆಸರು ಹೇಳ್ರಿ.
ಸ್ನೇಹಿತರೆ, ತಾವು ಈಗಾಗಲೇ ಕಂಡುಕೊಂಡಿದ್ದೀರಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ಜಿಲ್ಲೆಯ ಒಂದಿಷ್ಟು ಸದಸ್ಯರು ಸೇರಿ ನಾವು ಬೆಳಗಾವಿ ಜಿಲ್ಲಾ ಲೋಕಾಯುಕ್ತ ಕಚೇರಿಗೆ ಇವತ್ತು ಭೇಟಿ ನೀಡಿದ್ದೆವು. ಭೇಟಿ ನೀಡಿರುವಂತಹ ವಿಚಾರ ಈಗಾಗಲೇ ಕರ್ನಾಟಕ ರಾಜ್ಯ ತುಂಬಾ ಸಮಸ್ತ ಸಾರ್ವಜನಿಕರಿಗೂ ಮಾಹಿತಿ ಮುಟ್ಟಿರುತ್ತದೆ ಅಂತ ನಾನು ತಿಳ್ಕೊಳ್ತೇನೆ. ಯಾಕಂದ್ರ ಈಗಾಗಲೇ ಬೆಂಗಳೂರಿನೊಳಗ ಬೆಂಗಳೂರು ಎಸ್ ಪಿ ಆದಂತ ಶ್ರೀ ಶ್ರೀನಿವಾಸ್ ಜೋಶಿ ಅವರು ಹಾಗೂ ಅವರ ಕೈ ಕೆಳಗೆ ಕೆಲಸ ಮಾಡುವಂತ ನಿರ್ವತ ಪೇದೆ ನಿಂಗಪ್ಪ ಅವರು ಸೇರಿ ಸರಿ ಸರಿ ಈಗಾಗಲೇ ಬೆಂಗಳೂರು ನಗರದಲ್ಲಿ ಲೋಕಾಯುಕ್ತ ಕಚೇರಿಯ ಅಧಿಕಾರಿಗಳ ಮಾನ ಹರಾಜ ಮಾಡಿರುವಂತ ವಿಡಿಯೋ ಆಗಲಿ ಹಾಗಾಗಲೇ ಈಗ ಮತ್ತು ಪತ್ರಿಕೆದೊಳಗೂ ತಾವು ಕಂಡಿರಬಹುದು.
ಕುಮಾರ್.
ನಾವು ಕರ್ನಾಟಕದ ಕರ್ನಾಟಕ ರಾಜ್ಯದ ಜನತೆ ಹಾಗೂ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಒಂದು ಜಂಟಿ ಸಹಯೋಗದಲ್ಲಿ ಏನು ಕರ್ನಾಟಕದಲ್ಲಿ ಲೋಕಾಯುಕ್ತ ಅಂದ್ರೆ ಎಲ್ಲ ಇಲಾಖೆಯ ಅಧಿಕಾರಿಗಳು ನಡಗು ಹುಟ್ಟುವಂತ ಒಂದು ಕಾಲ ಇತ್ತು, ಶ್ರೀ ವೆಂಕಟಾಚಲ ಅನ್ನುವಂತ ಅಧಿಕಾರಿ ಇರುವಾಗ. ಹೀಗೆ ಕೆಲವು ದಿನಗಳ ಹಿಂದೆ ಆ ನೀಚ ಅಯೋಗ್ಯ ಭಾಸ್ಕರ್ ಅನ್ನುವಂತ ವ್ಯಕ್ತಿ ಬಂದ ಏನು ಬೆಂಗಳೂರು ನಗರದೊಳಗ ತಮ್ಮ ಮಕ್ಕಳನ್ನು ಹೆಂಡ್ರನ್ನ ಕರ್ಂತ ತಿಳಿದ ಈ ಶ್ರೀನಿವಾಸ್ ಜೋಶಿ ಅನ್ನುವಂತ ವ್ಯಕ್ತಿ ಲೋಕ ಲೋಕಾಯುಕ್ತ ಹೆಸರಿನಲ್ಲಿ ಬೆಂಗಳೂರು ನಗರಾದ್ಯಂತ ಎಲ್ಲ ಅಧಿಕಾರಿಗಳಿಗೆ ಭೇಟಿ ನೀಡಿ ನೂರಾರು ಕೋಟಿ ನೂರಾರು ಕೋಟಿಗಳ ವಸೂಲಿ ಮಾಡುವಂತ ಕೆಲಸವನ್ನ ಮಾಡಿದಾನು.
Incoming voice call from Arun Ambi G K K on.
ಅದರ ಪ್ರಯುಕ್ತ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇವತ್ತು ಏನು ರಾಜ್ಯದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳೆಲ್ಲ ಒಂದಿಷ್ಟು ಭ್ರಷ್ಟ, ನೀಚ, ಅಯೋಗ್ಯ ಅಧಿಕಾರಿಗಳು ರಾಜಕಾರಣಿಗಳ ಮಾತು ಕೇಳಿ ಅವರ ಗುಲಾಮರಾಗಿ ಅವರಿಗೆ ವಸೂಲಿ ಮಾಡಿ ರಾಜಕಾರಣಿಗಳಿಗೆ ನೀಡುತ್ತಿದ್ದಾರೆ. ಅಂತ ಅಧಿಕಾರಿಗಳನ್ನ ತಕ್ಷಣ ನೀವು ವಜಾ ಮಾಡಿ ಲೋಕಾಯುಕ್ತ ಹೆಸರನ್ನ ಉಳಿಸಬೇಕು ಅಂತೇಳಿ ನಾವು ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದಿಂದ ಬೆಳಗಾವಿ ಲೋಕಾಯುಕ್ತ ಕಚೇರಿಗೆ ಭೇಟಿ ನೀಡಿ ಏನು ಕರ್ನಾಟಕ ಲೋಕಾಯುಕ್ತ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಿ ಎಸ್ ಬಿ ಎಸ್ ಪಾಟೀಲ್ ಅವರಿಗೆ ಹಾಗೂ ವೀರಪ್ಪ ಅವರಿಗೆ ಒಂದು ಮನವಿ ಬೆಳಗಾವಿ ಜಿಲ್ಲೆಯಿಂದ ಬೆಳಗಾವಿ ಲೋಕಾಯುಕ್ತ ಅಧಿಕಾರಿಗಳಿಂದ ಅವರಿಗೆ ನಾವು ಕಳಿಸುವಂತ ಕೆಲಸಕ್ಕೆ ಮುಂದಾಗಿದ್ದೆವು. ತಾವು ಸಹ ಈ ಲೋಕಾಯುಕ್ತ ಅಧಿಕಾರಿಗಳು ಎಲ್ಲೇ ಒಂದಿಷ್ಟು ಎಲ್ಲ ಅಧಿಕಾರಿಗಳು ಅಲ್ಲ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯೊಳಗ ಇದು ಎಲ್ಲೂ ನಡೆದಿಲ್ಲ, ಬೆಂಗಳೂರು ನಗರದೊಳಗೆ ನಡೆದೈತಿ. ಲೋಕಾಯುಕ್ತ ಹೆಸರನ್ನ ಬಳಸಿ ಸಾಕಷ್ಟು ಸುಲಿಗೆ ಮಾಡುವಂತ ಕೆಲಸ ಮಾಡಿದರು. ದಯವಿಟ್ಟು ಸಾರ್ವಜನಿಕರು ಮತ್ತು ಅಧಿಕಾರಿಗಳು ಸಹ ಎಚ್ಚೆತ್ತುಕೊಳ್ಬೇಕು. ಇಂಥ ಭ್ರಷ್ಟರಿಗೆ, ನೀಚರಿಗೆ ಅಧಿಕಾರ ಕೊಟ್ಟ ತಾವೇನ್ ಮಾಡತ್ತಾರ ಅನ್ನೋದನ್ನ ಗಮನಿಸಬೇಕು. ಆದ್ದರಿಂದ ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಬೆಳಗಾವಿ ಜಿಲ್ಲೆಯ ಸದಸ್ಯರು ಸೇರಿ ಬೆಳಗಾವಿ ಲೋಕಾಯುಕ್ತ ಮೂಲಕ ಕರ್ನಾಟಕ ಮುಖ್ಯ ಲೋಕಾಯುಕ್ತ ನ್ಯಾಯಮೂರ್ತಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಇಂಥ ಅಧಿಕಾರಿಗಳನ್ನ ತಾವು ತಕ್ಷಣ ವಜಾ ಮಾಡಿ ಕರ್ನಾಟಕ ಲೋಕಾಯುಕ್ತ ಹೆಸರನ್ನು ಉಳಿಸಬೇಕಂತೇಳಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇವತ್ತು ಮನವಿ ಮಾಡಿಕೊಳ್ತಾ ಇದೆ. ಹಾಗೆ ಬೆಳಗಾವಿ ಜಿಲ್ಲೆಯ ಇನ್ನೂ ಒಂದಿಷ್ಟು ಸದಸ್ಯರು ಸಹ ಮಾತನಾಡಲಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಲೋಕಾಯುಕ್ತ ಕಚೇರಿಗೆ ಭೇಟಿ ಕೊಟ್ಟಿದೆ. ಏನು ಭೇಟಿ ಕೊಟ್ಟಿದ್ದ ಉದ್ದೇಶ ಏನಂತಂದ್ರೆ, ಏನು ಲೋಕಾಯುಕ್ತರು ಒಂದಷ್ಟು ಅಧಿಕಾರಿಗಳು ಮಾಡಿರುವ ಅನ್ಯಾಯ ಅಕ್ರಮಗಳ ವಿರುದ್ಧ ಇವತ್ತು ನಾವು ಅವರಿಗೆ ಏನು ನ್ಯಾಯಯುತವಾಗಿ, ಸಂವಿಧಾನಬದ್ಧವಾಗಿ, ನೀತಿಯುತವಾಗಿ ಇದೊಂದು ಒಳ್ಳೆಯ ನಿಮ್ಮ ಕಡೆ ಒಂದು ಲೋಕಾಯುಕ್ತ ಏನು ಇಲಾಖೆ ಇದೆ, ಅದನ್ನು ಸರಿಯಾಗಿ ಸದುಪಯೋಗ ಪಡ್ಕೋಬೇಕು. ಇದರಿಂದ ಜನರಿಗೆ ಉಪಯೋಗವಾಗುವಂತ ಕೆಲಸಗಳನ್ನು ಮಾಡಬೇಕೆನ್ನುವ ಉದ್ದೇಶಕ್ಕೆ ಸೇರಿದ್ದೇವೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ ನಮಸ್ಕಾರ ಬಂಧುಗಳೇ. ಇವತ್ತು ಎಲ್ಲ ಬೆಳಗಾವಿ ಜಿಲ್ಲೆಯ ಕಿತ್ತು ಚಿಕ್ಕೋಡಿ ಹಾಗೂ ಬೆಳಗಾವಿ ದಕ್ಷಿಣ ಎಲ್ಲ ಪದಾಧಿಕಾರಿಗಳಿಗೆ ಅವರ ಸಹಯೋಗದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯದ ಒಂದು ಮಹತ್ವವಾದ ಇದು ಸಂಸ್ಥೆ, ಲೋಕಾಯುಕ್ತ ಸಂಸ್ಥೆ. ಇದು ಮೊಟ್ಟ ಮೊದಲನೇದಾಗಿ ಬಹಳ ಒಳ್ಳೆಯ ಕೆಲಸ ಮಾಡ್ತಿತ್ತು. ಸುಮಾರು ವೆಂಕಟಾಚಲ ಆಗಿರ್ಬೋದು, ಸಂತೋಷ್ ಹೆಗಡೆ ಆಗಿರ್ಬೋದು, ಅಂತವರ ಒಂದು ಗದರ್ ಕಾಣ್ತಾ ಇತ್ತು ರಾಜ್ಯದಲ್ಲಿ. ಆದ್ರೆ ಈಗ ಆ ಗದರ್ ಕಾಣ್ತಾ ಇಲ್ಲ. ಈ ಭ್ರಷ್ಟ ನೀಚ ಅಯೋಗ್ಯ ಮುಖ್ಯಮಂತ್ರಿಗಳು ಬಂದು ಒಂದು ಎ ಸಿ ಬಿ ಅನ್ನುವಂಥದ್ದನ್ನು ಒಂದು ಸಂಸ್ಥೆ ಒಂದು ಮಾದರಿಯಾಗಿ ಇಟ್ಟುಕೊಂಡಂತ ಯಾರ ಮುಖ್ಯಮಂತ್ರಿ ಇದ್ರ ಅದು ಈಗ ಆಡಳಿತವನ್ನ ನಡೆಸ್ತಕ್ಕಂತ ಸಿದ್ದರಾಮಯ್ಯ ಮಾತ್ರ. ಆ ಸಿದ್ದರಾಮಯ್ಯ ಇವಾಗ ಅದರಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರವಿ ಕೃಷ್ಣಾರೆಡ್ಡಿ ಅವರ ರಾಜ್ಯಾಧ್ಯಕ್ಷರಾದಂತ ಅವರ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಮಾಡಿ, ಆ ಹೋರಾಟದಲ್ಲಿ ಎ ಸಿ ಬಿಯನ್ನ ರದ್ದು ಮಾಡಿ ಮೊದಲಿನ ಲೋಕಾಯುಕ್ತನ ತಂದು ಕೊಡಿ, ಲೋಕಾಯುಕ್ತದಿಂದ ಸಾರ್ವಜನಿಕರಿಗೆ ಒಂದಷ್ಟು ಒಳ್ಳೆಯ ಕೆಲಸಗಳು ಆಗ್ತಾವ ಅಂತೇಳಿ ನಾವು ಹೋರಾಟವನ್ನ ಮಾಡಿದ್ವು. ಅದರ ಉಪಯೋಗ ಆಯ್ತು, ಲೋಕಾಯುಕ್ತ ಬಂದಿದೆ. ಆದ್ರೆ ಬೆರಳೆಣಿಕೆ ಮಾತ್ರ, ಬೆರಳೆಣಿಕೆ ಅಷ್ಟು ಮಾತ್ರ ಕೆಲಸ ನಡೆದಿದೆ. ಆದ್ರೆ ನಿಜವಾಗ್ಲೂ ಏಳೆಂಟು ಹತ್ತು ವರ್ಷದಿಂದ ಏನು ಲೋಕಾಯುಕ್ತ ಒಂದು ಸಲ ರೇಡ್ ಆದ ಅಧಿಕಾರಿ, ಎರಡು ಸಲ ರೇಡ್ ಆದ, ಮೂರ್ ಸಲ ರೇಡ್ ಆದ್ರೂ ಕೂಡ ಇವತ್ತಿಗೆ ಕರ್ನಾಟಕ ರಾಜ್ಯದಲ್ಲಿ ಅವರು ನೌಕರಿ ಮಾಡುವಂತ ಕಾಲ ಮುಂದುವರೆದಿದೆ. ಅವರನ್ನೇ ಸಸ್ಪೆಂಡ್ ಆದ್ರೂ ಕೂಡ, ವಿಡಿಯೋ ಇದ್ರೂ ಕೂಡ, ಪ್ರೂಫ್ ಆದ್ರೂ ಕೂಡ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗ್ತಾ ಇಲ್ಲ. ಕೇವಲ ಒಂದು ಎರಡು ಮೂರು ಅಧಿಕಾರಿಗಳು ಮಾತ್ರ ಇತ್ಯರ್ಥ ಆಗ್ತಾರೆ. ಇನ್ನು ಉಳಿದು ಅಧಿಕಾರಿಗಳು ಯಾರು ಕರ್ನಾಟಕ ರಾಜ್ಯದಲ್ಲಿ ಇತ್ಯರ್ಥ ಆಗಿಲ್ಲ. ಆದ ಕಾರಣ ದಯವಿಟ್ಟು ಬೆಳಗಾವಿ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳಾದಂತ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ಬೆಳಗಾವಿ ಜಿಲ್ಲೆ ಅತಿ ದೊಡ್ಡ ಜಿಲ್ಲೆ, ಹದಿನೆಂಟು ಮತಕ್ಷೇತ್ರ ಇರುವಂತಹ ಜಿಲ್ಲೆ, ಹದಿನೈದು ತಾಲೂಕು ಇರುವಂತಹ ಜಿಲ್ಲೆ. ಇಂತಹ ಜಿಲ್ಲೆಯಲ್ಲಿ ನಿಮ್ಮ ಛಾಪವನ್ನು ಮೂಡಿಸಬೇಕು. ಅವರು ಮಾಡಿದ್ದಾರೆ. ಆ ಮೊನ್ನೆ ತಾನೇ ನಾವು ದೇವರಾಜ ಅರಸ ನಿಗಮದ ಅಧಿಕಾರಿಯಾದಂತ ವ್ಯವಸ್ಥಾಪಕ ಆದಂತ ಸಿದ್ದಲಿಂಗಪ್ಪ ಬಾಣ್ಸಿ ಅವರಿಗೆ ಕೂಡ ಸುವರ್ಣಸೌಧದಲ್ಲಿ ಹೋಗಿ ಬಯಲಿಗೆ ಎಳೆದಿದ್ದಾರೆ. ಆದ ಕಾರಣ ಅಂತ ಕೆಲಸವನ್ನ ನಿಜವಾಗಲೂ ಲೋಕಾಯುಕ್ತ ತಾವು ಲೋಕಾಯುಕ್ತ ಅಧಿಕಾರಿಗಳಾಗಿ ತಾವೇನು ಹೊರಗಡೆಯಿಂದ ಬಂದಿರೋದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಸಾಕಷ್ಟು ಅಧಿಕಾರಿಗಳು ಇಲ್ಲಿ ಬಂದಿರ್ತಾರೆ. ಎ ಸಿ ಬಿ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂದ ಇರ್ಬೋದು, ಆಯ್ಕೆ ಮಾಡಿರ್ತಾರೆ. ಆದ ಕಾರಣ ಅಂತ ಯಾವುದಕ್ಕೂ ಆಮಿಷಕ್ಕೆ ಒಳಗಾಗಲಾರದೆ ತಾವು ತಮ್ಮ ಸ್ವಂತ ತಮಗೆ ಸಾಕಷ್ಟು ಫೆಸಿಲಿಟಿಗಳನ್ನ ಕೊಟ್ಟಿದೆ, ವೆಹಿಕಲ್ಗಳನ್ನ ಕೊಟ್ಟಿದೆ, ಎ ಸಿ ರೂಮ್ಗಳನ್ನ ಕೊಟ್ಟಿದೆ, ಅಧಿಕಾರಿಗಳಿಗೆ ಓಡಾಡಲಿಕ್ಕೆ ಸಾಹಿತ್ಯ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಂತ ಘನ ಸರ್ಕಾರದ ಒಂದು ಹೆಸರನ್ನ ಉಳಿಸಬೇಕು, ತಮ್ಮ ಸಂಸ್ಥೆಯ ಒಂದು ಕದರನ್ನ ತೋರಿಸಬೇಕು ಅಧಿಕಾರಿಗಳಿಗೆ. ಅವರ ಕೂಡ ತಾವು ಹೋಗ್ತಾರೆ. ಎಲ್ಲ ತಾಲೂಕುಗಳ ಪೇಪರ್ದಲ್ಲಿ ಓದಿದ್ದೇವೆ ನಾವು, ಎಲ್ಲ ಐ ಬಿಗಳಲ್ಲಿ ಹೋಗಿ ಎಂ ಎಲ್ ಎಗಳನ್ನ ಕರ್ಕೊಂಡು ಮೀಟಿಂಗ್ ಮಾಡಿ ಅಲ್ಲಿಯ ಸಾರ್ವಜನಿಕರಿಗೆ ಕುಂದು ಕೊರತೆಗಳು ಏನಾರು ಇದ್ರು ಅದನ್ನು ನಾ ಪೇಪರ್ದಲ್ಲಿ ಬಹಳ ಸಲ ಓದಿದ್ದೇನೆ. ಆ ಹೋದ್ರು ಯಾವುದು ಅದು ಅದು ವರಮಾನಕ್ಕೆ ಬರ್ತಾ ಇಲ್ಲ. ಆದ ಕಾರಣ ದಯವಿಟ್ಟು ಇದು ರಾಜ್ಯಾದ್ಯಂತ ಲೋಕಾಯುಕ್ತ ಅಧಿಕಾರಿಗಳಂದ್ರೆ ನಾವು ಸಾರ್ವಜನಿಕರ ಒಂದಷ್ಟು ಜನ ನಿಮ್ಮ ಮೇಲೆ ಒಂದು ದೊಡ್ಡ ಗೌರವವನ್ನ ಇಟ್ಕೊಂಡಿದ್ದೇವೆ. ಆ ಇಟ್ಕೊಂಡಂತ ಕೆಲಸಕ್ಕೆ ತಾವು ಕೂಡ ಒಂದು ನಿಮ್ಮ ಕೆಲಸದ ಕರ್ತವ್ಯವನ್ನ ಹಾ ಮಸಿ ಬಡಿಯುವಂತ ಕೆಲಸ ಆಗಬಾರ್ದು. ತಮ್ಮ ನಿಜವಾದ ಕರ್ತವ್ಯವನ್ನ ಮಾಡಿ ಸಾರ್ವಜನಿಕರಿಗೆ ಒಂದು ಏನು ಭ್ರಷ್ಟ ಅಧಿಕಾರಿಗಳದಾರ ಅವರನ್ನ ಬಯಲಿಗೆ ಎಳೆಯುವಂತ ಕೆಲಸನೂ ನಿಮ್ದು. ಅದನ್ನ ದಯವಿಟ್ಟು ನೀವು ಇನ್ನೂ ಹೆಚ್ಚಾಗಿ ಮಾಡ್ರಿ ಅಂತ ಹೇಳಿ ನಾನು ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ಜಿಲ್ಲೆಯ ವತಿಯಿಂದ ತಮ್ಮ ಮೂಲಕ ತಮಗೆ ಈ ಮನವಿಯನ್ನ ಅರ್ಪಿಸ್ತಾ ಇದ್ದೇನೆ. ಅವರು ಕೂಡ ಪಾಟೀಲ್ ಸರ್ ಬಂದಿದ್ದಾರೆ, ಬಂದು ತೆಗೆದುಕೊಳ್ಬೇಕಂತೇಳಿ ಮನವಿ.
ಸರ್, ಒಂದ್ ಸ್ವಲ್ಪ ಅಗಲ ಅವ್ರ ಫೋಟೋ ತಗೋತ ಪೇಪರ್.
ಬರ್ರಿ ಸರ್, ಸರ್ ಈ ಕಡೆ ಸರ್, ಈ ಕಡೆ.
ಬರ್ರಿ ಸರ್, ಬರ್ರಿ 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 ಬರ್ರಿ,
ಸರ್, ಒಂದ್ ನಿಮಿಷ ರೀ.
ಎಲ್ಲಾರು ಬರ್ರಿ, ಎಲ್ಲಾರು ಬರ್ರಿ. ಮನೆ ಕಟ್ಟವ್ರು
ಸೇರಿ ನಮ್ಮ ಲೋಕಾಯುಕ್ತ ಗಮನಕ್ಕೆ ತರ್ತೀವಿ. ಮತ್ತು ನಮ್ಮ ಲೋಕಾಯುಕ್ತರು ನಿನ್ನೆ ನಮಗೆ ಒಂಬತ್ತು ಸಂಸ್ಥೆಯಲ್ಲಿ ಇದ್ರೂ ಸಹಿತ ಯಾರನ್ನು ಬಿಡೋದಿಲ್ಲ ಅಂತ ಅವ್ರು ನಿನ್ನೆ ಎಲ್ಲ ಏನೇನು ಮಾಡ್ಬೇಕು ಮಾಡ್ತಾ ಇದ್ದಾರೆ. ಇದನ್ನ ನಾವು ಲೋಕಾಯುಕ್ತರ ಗಮನ
ಮಾಡ್ತಾ ಇದ್ದಾರೆ, ಸಂತೋಷ ಇದೆ ಸರ್.
ಅದಕ್ಕಾಗಿ ನಮ್ದು ಏನು ಮನವಿ ಅಂದ್ರೆ, ಏನ್ ಈ ಕೆಲಸ ಮಾಡತ್ತಾರ ಇನ್ನೂ ಅಟ್ ಹೆಚ್ಚಿನ ರೀತಿ ಒಳಗ ಸಾಕಷ್ಟು ನಿಮಗೆಲ್ಲ ಲೋಪದೋಷಗಳು ಎಲ್ಲ ಕಂಡು ಬಂದಿರ್ತಾವ.
ಓಕೆ ಓಕೆ
ಬಂದ್ರು ಅದನ್ನ ಹೆಂಗ ನೀವು ಅಟ್ಯಾಕ್ ಮಾಡ್ತಾರೋ ಗೊತ್ತಿಲ್ಲ.
ಓಕೆ
ಯಾಕ ಸಾರ್ವಜನಿಕರು ಸಾಕಷ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ರೋಡ್ನ್ಯಾಗ ಮಾಡತ್ತಾರ. ಜೂಜು, ಸರಾಯಿ, ಅಲ್ಲಿಂದ ಇಸ್ಪೇಟು, ಅಲ್ಲಿಂದ ಇವೆಲ್ಲ ವ್ಯವಹಾರ ನಡೆದಿರ್ತಾವೋ ಅದನ್ನ ಬಿಟ್ಟಿರ್ತಾರ. ಸುಮ್ಮನೆ ಸಾರ್ವಜನಿಕರಿಗೆ ಬರೇ ಕೇಸ್ ಹಾಕೋದು. ಈ ಪೊಲೀಸರನ್ನ ಹೆಲ್ಮೆಟ್ ಹಾಕೋದಿಲ್ಲ, ಅವರು ಗಾಡಿಗಳು ಲೈಸೆನ್ಸ್ ಇರೋದಿಲ್ಲ, ಆರ್ ಟಿ ಒ ಆತು ಇವ್ರಾತು, ಇಂಥವು ಕೆಲವೊಂದೆಲ್ಲ ಸಾಮಾನ್ಯವಾಗಿ ಕಾಣುವಂಥವು ಸಾರ್ವಜನಿಕರಿಗೆ ಸಿಗುವಂಥವು ಪ್ರಶ್ನೆ ಇದು. ಈ ಸಾಮಾನ್ಯ ಜನ ಸಿಟಿಗೆ ಬರಬೇಕಾದ್ರೆ, ಊರು ಬಿಟ್ಟು ಬರಬೇಕಾದ್ರೆ, ದವಾಖಾನೆಗೆ ಹೋಗಬೇಕಾದ್ರೆ ಅವ್ರು ಯಾವುದೋ ಒಂದು ತೊಂದರೆ ಇರ್ತತಿ. ಅಂಥ ತೊಂದರೆಗೆ ಬರ್ಲಾರ್ಕ ಆಗ್ಲಾರ್ದಕ್ಕೆ ಅಲ್ಲಿಂದ ಹೊಳ್ಳಿ ಹೋಗತ್ತಾರ ಅವ್ರು. ಅಂತ ಹೆಣ್ಮಕ್ಳನ್ನ ಕರ್ಕೊಂಡ ಅಂಥದ್ದು ಯಾವುದು ಘಟನೆಗಳು ಆಗಬಾರ್ದು, ತಮ್ಮ ಗಮನಕ್ಕೂ ಇದು ಇರಲಿ ಅಂತೇಳಿ ನಮ್ದೊಂದು ಮನವಿ
ಈಗ ಇದು ಇದು ನೇರವಾಗಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದಾದ್ರೆ ಇದ್ರ ಬಗ್ಗೆ ನಾ ಹೇಳಿದ್ದೇನೆ.
ಇದ್ರ ಬಗ್ಗೆ. ಹಾಂ,
ಅದು ನೀವು ಕನ್ಸರ್ನ್ ಇಲಾಖೆ ಗಮನಕ್ಕೆ ತೊಗೊಂಡು ಬರ್ರಿ. ನೀವು ಹೇಳಿದ್ದು ನಮ್ಮ ಮನಸ್ಸಿನಾಗಿದೆ. ನಮ್ಮ ಸಿಬ್ಬಂದಿ ಮಾತ್ರ ಯಾರ್ದು ಹೆಲ್ಮೆಟ್ ಇಲ್ಲ ಅದು ಓಡಾಡುವಂತ ಅದನ್ನೆಲ್ಲ ಕಂಪಲ್ಸರಿ ಮಾಡಿದ್ದೇವೆ ನಾವು.
ಸರ್, ಮತ್ತೊಂದು ವಿಚಾರ, ಪೊಲೀಸರು ರಕ್ಷಾ ಕವಚ ಇದ್ದಂಗೆ ಅವರೆಲ್ಲ ಕಿತ್ಕೊಂಡ್ ತಿನ್ನುವಂತ ಕಿರಾತರು ಇದ್ದಾರು, ಅದನ್ನೆಲ್ಲ ತಡಿಬೇಕಂದ್ರೆ ನಾವು ಕೇಳ್ಕೊತಾ ಇದ್ದೀವಿ.
ನಿಮಗೆ ಒಂದು ವ್ಯತ್ಯಾಸ ಗೊತ್ತಿರಲಿ, ರೆಗ್ಯುಲರ್ ಪೊಲೀಸರು ಬೇರೆ, ನಾವು ಲೋಕಾಯುಕ್ತರ ಪೊಲೀಸರು ಬೇರೆ.
ಹಾಂ, ಅಂದ್ರೆ ಬೇಲಿ ಅಂತ ಹೊಲ ಮೇಯ್ದಂಗೆ. ಹಾಂ,
ಲೋಕಾಯುಕ್ತ ಬೇರೆ.
ಲೋಕಾಯುಕ್ತ ಅಂದ್ರೆ ನಾವು ಇಲ್ಲಿಂದ ಹೋದ್ಮೇಲೆ ನಾವು ಅದೇ ಪೊಲೀಸರೇ ಆಗ್ತೀವಿ.
ಹೌದು,
ಈಗ ಏನ್ ನೀವು ಗಮನಕ್ಕೆ ತಂದಿರಿ ಇದನ್ನ ಲೋಕಾಯುಕ್ತರಿಗೆ ಕಳಿಸಿಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ.
ಒಳಗೋರ್ ರಿಸೀಟ್ ತಗೊಂಡ್ರಿ,
ಆಮೇಲೆ ಅಲ್ಲಿ ರಿಸೀವ್ಡ್ ಅಲ್ಲಿ ಮ್ಯಾಲೆ ತೊಗೊಂಬರೋದು.
ಹಾಕೊಡ್ತೇವೆ ಹಾಕೊಡ್ತೇವೆ ಹಾಕೊಡ್ತೇವೆ. ನಮ್ಮ ಎಸ್ ಪಿ ಸಾಹೇಬ್ರ ಪರವಾಗಿ ನಾ ಇದನ್ನ ತಗೊಂಡಿದ್ದೀನಿ, ಕಳಿಸಿಕೊಡುವಂತ ವ್ಯವಸ್ಥೆ ಮಾಡ್ತೀನಿ.
ಓಕೆ.
ಸರ್, ನಿಮಗೂ ಒಂದು ಸುಮೋಟೋ ಲಾ ಇರ್ತೈತಿ ಅಂದ್ರೆ ತಗೋತೀರಿ ಎಲ್ಲ, ನಿಮಗೂ ಇರೋದಾಗಿರಲ್ಲ ಸರ್.
ಸುಮೋಟೋ ಯಾವ್ದಕ್ಕೆ P C act Lokayukta act ನಮಗೆ ಬರ್ತವೆ. ನೀವು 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 ನಮ್ಮ ಗಮನಕ್ಕೆ ತಗೊಂಡು ಬರ್ರಿ.
ನಾವು ಇಲ್ಲ ಇಲ್ಲ ನಾವು ಪ್ರಾಬ್ಲಮ್ ಅನ್ನು ಹೇಳಾಕ್ ಬಂದಾಗ
ಹಾ, ನಾವು ಅದನ್ನ ಬರೋಬ್ಬರಿ ಮಾಡೋಣ.
ಆಯ್ತು.
ತಗೋಬೇಕಂತ ಏನ್ ಇದಿಲ್ಲ.
ಈಗ ಮೊನ್ನೆ.
ನಿಮಗೂ ಒಂದು ಸುಮೋಟೋ ಲಾ ಇರ್ತೈತಿ ಅಂತ ಇದು.
ಬನ್ಸೋಡಿ ಅವ್ರ ಲೋಕಾಯುಕ್ತ ಅವ್ರ ಮೊದಲು ಸರಿ ಆಗಂತ ಲೆಟರ್ ಕೊಡಾಕ್ ಬಂದೇವ್.
ಹಾ, ಅದನ್ನ ಮೊದ್ಲ ಆ ಅಧಿಕಾರಿಗಳು ಮೊದ್ಲ ಇದಾಗ್ಲಿ, ಜಾಗೃತಿ ಆಗಲಿ, ಆ ನಂತರ ಅದನ್ನು
ನೀವು ಮೊದಲು ಅದನ್ನ ತಿಳ್ಕೊರಿ. ಕ್ಲೋಸ್ ಬಿಡ್ರಿ.
ಹೋಗಿ ಹೋಗಿದಾರೆ ಹೋಗಿದಾರೆ ಸರ್, ಮ್ಯಾಲ ಹೋದಾರ ಸರ್.
ಹಾಂ, ಶಿವ ಶಿವ ತೊಗೊಂಬರ್ಲ ಹೋಗಿ.
ಅಡ್ಡ ಬರೋದಿಲ್ರಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು
ಹಾಂ ಹಾಂ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಏನು ಲೋಕಾಯುಕ್ತ ಅಧಿಕಾರಿಗಳಿಗೆ ಏನು ಅಕ್ರಮಗಳು ಅನ್ಯಾಯಗಳು ಏನು ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ನೀವು ಕಾನೂನು ಕ್ರಮಗಳು ತಗೋರಿ ಮತ್ತು ಸರಿಯಾಗಿ ಏನು ಕೆಲಸದ ಏನಿದೆ ಅದನ್ನು ಸರಿಯಾಗಿ ಮಾಡಿ ಅಂತೇಳಿ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಬಿ ಸಿ ಕುಂಬಾರ್ ಅವರು ಗಮನಕ್ಕೆ ತಗೊಂಬಂದಾರೆ. ಅವರು ಹೇಳಿದ್ದಾರೆ, ಏನು ಇದ್ದಿದ್ದು ನಾವು ಮಾಡ್ತೇವೆ, ಮಾಡಿ ಅದು ಏನು ಮುಂದೆ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡ್ತೇವೆ ಅಂತ ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ. ಇಷ್ಟು ಹೇಳಿ ಇವತ್ತು ಇವತ್ತಿನ ಲೈವ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್.
ಯಾರು?
ಹಾಂ, ಶಿವ ಕಡೆ.
ಬ್ರೈಟ್ನೆಸ್ ಕಡಿಮೆ ಐತ್ರ ಅದೇನ?